ರಕ್ಷತು. ವನಮಾಲಿ ಗದಿ ಶಾರ್ಂಗಿ ಶಂಖೇ ಚಕ್ರೇ ಚ ನಂದಕೇ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ಶ್ರೀವಾಸುದೇವೋಭಿರಕ್ಷತ್. ಓಂ ನಮ ಇತಿ. ಆಚಾರ್ಯರಿಗೆ ಈ ಗೌರವ ಸಮರ್ಪಣೆ ಅಲ್ಲದೆ ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ನಿಂದ ಒಂದು ಪ್ರಶಸ್ತಿ ಬಿರುದನ್ನು ಕೂಡ ಕೊಡ್ತಾ ಇದ್ದೇವೆ. ಆ ಪ್ರಶಸ್ತಿಯನ್ನು ನಾನು ಓದ್ತೇನೆ, ಆಮೇಲೆ ಗುರುಗಳು ಅದನ್ನು ಕಂಠಪಲ್ಲಿ ಆಚಾರ್ಯವರಿಗೆ ಸಮರ್ಪಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ ಹುಬ್ಬಳ್ಳಿ, ಶ್ರೇಷ್ಠ ಕೊರ್ಲಹಳ್ಳಿ ವಂಶದಲ್ಲಿ ಜನಿಸಿ ತಪಸ್ವಿಗಳಾದ ಶ್ರೀ ವಿದ್ಯಾಮಾನ್ಯರ ಶಿಷ್ಯರಾಗಿ ಪರಮಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರ ತತ್ವ ಸಿದ್ಧಾಂತದ ಪ್ರತಿಪಾದಕ ಪ್ರತಿಪಾದಕರಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಆಧ್ಯಾತ್ಮಿಕ ಕ್ರಾಂತಿಯನ್ನೇ ಮಾಡಿದ ಸರಳ ಸಜ್ಜನ ಗುಣಗಳಿಂದ ಭಕ್ತ ಬಂಧುಗಳ ಮನಗೆದ್ದ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದು ನಮ್ಮ ನಾಡಿನ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದ ಡಾಕ್ಟರ್ ಕಂಠಪಲ್ಲಿ ಸಮೀರಣಾಚಾರ್ಯ ಅವರಿಗೆ ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ ಹುಬ್ಬಳ್ಳಿ ವಿಭಾಗದ ಎಲ್ಲ ಸದಸ್ಯರ ಪರವಾಗಿ ತಮ್ಮ ದ್ವಿತೀಯ ವಾರ್ಷಿಕೋತ್ಸವದ ಈ ದಿನ ಭಾಗವತ ಧರ್ಮಭೂಷಣ ಭಾಗವತ ಧರ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ. ನಿಮ್ಮ ಸಾಧನೆ ಇದೇ ರೀತಿ ಮುಂದುವರಿಯಲಿ. ಭಾಗವತ ಪ್ರತಿಪಾದಕ ಶ್ರೀಕೃಷ್ಣ ದೇವರು ನಿಮಗೆ ಆಯುರಾರೋಗ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ಅಧ್ಯಕ್ಷರು ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯ, ಕಾರ್ಯದರ್ಶಿಗಳು ಶ್ರೀ ಅಚ್ಯುತ್ ಭಟ್. ಸತ್ಯಂ ಪರಂ ಧೀಮಹಿ. ವನಮಾಲಿ ಗದೀಶ ನುಡಿಬೇಕು ಅಂತ ಕೇಳ್ಕೊಳ್ತೇನೆ.
ಶಿರೋಯಮಾತನೋತಿ ತದನುತ್ರಾಣಂ ವಿಧತ್ತೆ ಪುನಃ. ಸೌಖ್ಯಾಪ್ತಿಕಲಹಾದಿಸಾಧನಬಲಂ ಭಕ್ತಿಶ್ರುತೀಃ ವ್ಯಂಜಯನ್ ಸ್ವಾಪಂ ಪ್ರಾಪಯತಿ ಶ್ರಮಾಪಗತಯೇ ಕಲ್ಪಾವಸಾನೆ ಚ ಯಃ. तं ದೇವಂ ಪಿತರಂ ಪತಿಂ ಗುರುತಮಂ ವಂದೇ ರಮಾವಲ್ಲಭಂ. ನಮಃ ಶ್ರೀಮನ್ಮಧ್ವಪ್ರದೀಶ ಸುದೃಶಂ ನೋ ಜಯ ಜಯ. ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ.
ಈ ಕಡೆಯಿಂದ ಈ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಬಾ.
ವಿಖ್ಯಾತಃ ಕಂಠಪಲ್ಲಿ ಸ್ಥಳವಸತಿಃ ಶ್ರೀರಘೋತ್ತಂಸನಾಮ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುಃ ಗ್ರಂಥಮೇನಂ ವಿಧಾತು.
ನೀ ಎಲ್ಲ ಅಡ್ಡಾಡಿ ಬರ್ತೀಯ ನೀನು? ವೀಡಿಯೋ ಮಾಡ್ತೇನೆ, ಅಡ್ಡಾಡಿ ಬರ್ತೀನಿ. ಅಲ್ಲ ಅಲ್ಲ, ನಮಸ್ಕಾರ, ಈ ಕಡೆಯಿಂದ ಬರಬೇಕು.
ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟ ಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ.